ನಮಸ್ಕಾರ ಎಲ್ರಿಗೂ. ಇದು ಮೀಶೋದೊಳಗೆ ಸಿಕ್ತು ಅಂತ ಸ್ಟಿಕ್ಕರು. ಇದನ್ನು ವಾಲ್ ಪೇಪರು ವಾಲಿಗೆ ಹಚ್ಬೋದು. ಹಾಗಾಗಿ ನಾನು ಅಡುಗೆ ಮನೆಯಲ್ಲಿ ನಮ್ಮದು ಆಯಿಲ್ ಪೇಂಟ್ ಐತಿ, ಹಾಗಾಗಿ ಇದು ಆದ್ರೆ ಸ್ವಲ್ಪ ಕ್ಲೀನ್ ಆಗುತ್ತಾ ಅನ್ನೋಕ್ಕೋಸ್ಕರ ಇದನ್ನು ನಾನು ಫಸ್ಟ್ ಒನ್ ಟೈಮ್ ತಗೊಂಡು ಅಂಟಿಸಿದ್ದೆ. ಅಂದ್ರೆ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಅಂಟಿಸಿದ್ದೆ, ಅದಕ್ಕಾಗಿ ಅದ್ರದ್ದೇನು ವಿಡಿಯೋ ಮಾಡಿರಲಿಲ್ಲ. ಇವಾಗ ಮತ್ತೆ ನಿನ್ನೆ ನಾವು ಮನೆ ಪೇಂಟ್ ಎಲ್ಲ ಮಾಡಿದ್ವಲ್ಲ, ಮಾಡಿದ ಮೇಲೆ ಮತ್ತದು ಗಲೀಜಾಗಿತ್ತು ಅನ್ನೋಕ್ಕೋಸ್ಕರ ಅದನ್ನು ತೆಗೆದು ಇವಾಗ ಮತ್ತೆ ಅದೇ ರೀತಿ ಇರೋದೇ ವಾಲ್ ಪೇಪರ್ನ ತೊಗೊಂಡು ಅಂಟಿಸಿರೋದು. ಭಾಳ ಚೆನ್ನಾಗೈತಿ, ಯಾರಿಗಾದರೂ ಯೂಸ್ ಆದರೆ ತೊಗೊಂಡು ಅಂಟಿಸ್ರಿ. ಯಾಕಂದ್ರೆ ಭಾಳ ಥರದ ವೆರೈಟಿ ಐತಿ. ನನಗಿದು ಕಿಚನ್ಗೆ ಹಚ್ಚೋದ್ರಿಂದ ಇದು ಸೂಟೇಬಲ್ ಆಗುತ್ತಾ ಅಂತೇಳಿ ಅದ್ರ ಹಿಂದೆ ದೂರದಿಂದ ನೋಡೋದಾಗ ಟೈಲ್ಸ್ ಥರನೇ ಅನ್ಸುತ್ತೆ, ಆದ್ರೆ ಇದು ವಾಲ್ ಪೇಪರು ಚೆನ್ನಾಗೈತೆ. ಹಾಗೇನಾದರೂ ಸ್ವಲ್ಪ ಗಲೀಜು ಬಿತ್ತು ಅಂದ್ರೆ ಬಿಸಿ ನೀರಿನಿಂದ ಸ್ವಲ್ಪ ಸ್ಪ್ರೇ ಮಾಡಿ ಆಮೇಲೆ ಒರೆಸಿದ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಇವಾಗ ನಾನು ಇದೊಂದು ಪೇಪರ್ ಹೆಚ್ಚಳತಿ ಉಳಿತು, ನಿಮಗೂ ಯಾರಿಗಾದರೂ ಉಪಯೋಗ ಆಯಿತು ಅಂದ್ರೆ ನಮ್ಮದು ಅಡುಗೆ ಮನೆ ಆಯಿಲ್ ಪೇಂಟ್ ಇರೋದ್ರಿಂದ ಅದು ಭಾಳ ಗಲೀಜಾಗ್ತಿತ್ತು, ಪದೇ ಪದೇ ಕ್ಲೀನ್ ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಇದು ಸ್ಟಿಕ್ಕರ್ ಆದ್ರೆ ಬೇಗ ಬಟ್ಟೆ ತೊಗೊಂಡು ಒರೆಸಿದ್ರು ಕ್ಲೀನ್ ಆಗಿಬಿಡುತ್ತೆ ಅಂಥೇಳಿ ನಾನು ಈ ಥರ ವಾಲ್ ಪೇಪರ್ನ ತೊಗೊಂಡಿನಿ. ನಿಮಗೂ ಯಾರಿಗೆಲ್ಲ ಬೇಕಾಯಿತು ಅಂದ್ರೆ ಅದು ಚೆನ್ನಾಗೈತಿ, ಏನು ಕ್ವಾಲಿಟಿ. ನಾ ಆಲ್ಮೋಸ್ಟು ಫಸ್ಟ್ ಹಚ್ಚಿರೋದು ಒಂದು ವರ್ಷದ ಮೇಲೇ ಆಯಿತು. ಇವಾಗ ಮತ್ತೆ ಅದೇ ಥರದ ಸ್ಟಿಕ್ಕರ್ನ ಇವಾಗ ತೊಗೊಂಡು ಅಂಟಿಸಿರೋದು. ಒನ್ ಏಯ್ಟಿ ಸಿಕ್ಸ್ ರುಪೀಸ್ ಏನೋ ಒಂದು ಇಷ್ಟು ಸೈಜಿಗೆ ಒನ್ ಏಯ್ಟಿ ರುಪೀಸು. ಆಲ್ಮೋಸ್ಟ್ ನಾನು ಒಂದು ಗ್ಯಾಸಿಂದ ಒಂದು ಸ್ವಲ್ಪ ಉದ್ದ ಇರೋದಕ್ಕೆ ನಾನು ಎರಡು ವಾಲ್ ಪೇಪರ್ ತೊಗೊಂಡೀನಿ. ಈ ರೀತಿದು ಎರಡು ಪೇಪರ್ಗೆ ಮತ್ತು ಒಂದು ಒಂದು ಅರ್ಧ ಹಚ್ಚಿ ಇಷ್ಟು ನನಗೆ ಉಳ್ದೈತಿ. ಯಾರಿಗೆಲ್ಲ ಈ ರೀತಿ ವಾಲ್ ಪೇಪರು ಇಷ್ಟ ಆಯಿತು ಅಂದ್ರೆ ಈ ವಾಲ್ ಪೇಪರ್ನ ನೀವು ಖರೀದಿ ಮಾಡಿರಿ, ಏನೂ ಮೋಸ ಇಲ್ಲ. ನಾವು ಏನು one sixty sorry one eighty rupees ಏನು ಕೊಟ್ಟಿವಿ ಅದಕ್ಕೆ ವರ್ತ್ ಅನ್ನೋ ರೀತಿನೇ ಐತೆ. ಬಿಸಿ ನೀರಿಂದ ಸ್ವಲ್ಪ ನೀವು ಸ್ಪ್ರೇ ಮಾಡಿ ಕ್ಲೀನ್ ಮಾಡಿದ್ರೆ ಫುಲ್ ಟೈಲ್ಸ್ ಥರನ ಕ್ಲೀನ್ ಆಗುತ್ತೆ. ಟೈಲ್ಸ್ ಇದ್ರೆ ಓಕೆ, ಟೈಲ್ಸ್ ಇರದೇ ಇರೋರು ಈ ರೀತಿನ ಉಪಯೋಗಿಸ್ಕೋಬಹುದು. ಮತ್ತು ಹಾಲಲ್ಲಿ ವಾಲ್ ಪೇಪರ್ನು ಅದರಲ್ಲಿ ಡಿಸೈನ್ ಡಿಸೈನ್ ವಾಲ್ ಪೇಪರ್ಸ್ ಅದಾವು, ಅದನ್ನು ನೀವು ಯೂಸ್ ಮಾಡ್ಕೋಬೋದು. ನೋಡ್ರಿ, ಈಗ ನಾನು ಅಡುಗೆ ಮನೆಗಾಗಿ ಅದಕ್ಕೆ ಸೂಟೇಬಲ್ ಅನ್ಸುತ್ತಂತ ಈ ಟೀ ಕಪ್ಪು ಮತ್ತು ಮಗ್ ಇರುವಂಥದ್ದು ತಗೊಂಡು ವಾಲ್ ಪೇಪರ್ಗೆ ಅಂಟಿಸೀನಿ. ಯಾವ ರೀತಿ ಅಂಟಿಸೀನಿ ಅಂತ ತೋರಿಸ್ತೀನಿ, ಒಂದು ನಿಮಿಷ ನೋಡಿ. ಆಲ್ಮೋಸ್ಟ್ ನಾನು ಇಷ್ಟಂತೂ ಇಲ್ಲಿಂದ ಹಿಡಿದು ಇಷ್ಟು ಗ್ಯಾಸ್ ಮೇಲೆ ಏನು ಬರುತ್ತೋ ಅಷ್ಟನ್ನು ನಾನು ಕವರ್ ಮಾಡ್ಕೊಂಡಿನಿ. ಇಷ್ಟು ಅದರ ಏನೋ ಗಲೀಜು ಪಲೀಜು ಏನೂ ಆಗಿಲ್ಲ. ಇವಾಗೂ ನಾನು ನಾಲ್ಕೈದು ದಿನ ಆಯ್ತು ಅಂಟಿಸಿ, ನಾಲ್ಕೈದು ದಿನದೊಳಗೂ ಸ್ವಲ್ಪ ಬಟ್ಟೆ ತೊಗೊಂಡು ಒರೆಸ್ಕೊಂಡ್ಬಿಟ್ರೆ ಕ್ಲೀನ್ ಆಗುತ್ತೆ. ಟೈಲ್ಸ್ ಇಲ್ಲ ಅಂದವರು ಈ ರೀತಿನ ನೀವು ವಾಲ್ ಪೇಪರ್ನ ಅಂಟಿಸ್ಕೋಬೋದು. ಇದು ಗ್ಯಾಸ್ ಮೇಲಿರೋಂಥದ್ದೇ. ಇಲ್ಲಿ ಏನು ಸಿಡ್ದಿದ್ದು ನೋಡ್ರಿ, ಎಷ್ಟು ಕ್ಲೀನಾಗಿ ಐತೆ, ಏನು ಗಲೀಜು ಅನ್ನಂಗಿಲ್ಲ. ಅಂದ್ರೆ ನಾನು ಅಡುಗೆ ಮಾಡಿದ ತಕ್ಷಣನೇ ಒಂದು ಬಟ್ಟೆ ತೊಗೊಂಡು ಒರೆಸ್ಕೊಂಡ್ಬಿಡ್ತೀನಿ, ಹಂಗಾಗಿ ಏನೋ ಗಲೀಜಿಲ್ಲ. ಯಾರ್ದೆಲ್ಲ ಟೈಲ್ಸ್ ಇಲ್ಲ ಅವ್ರು ಈ ರೀತಿ ವಾಲ್ ಪೇಪರ್ನ ಯೂಸ್ ಮಾಡ್ಕೋಬೋದು. ಇದು ಬೆಳಗ್ಗೆನೆ ಮೊನ್ನೆ ಸ್ಟಿಕ್ಕರ್ ಅಂಟಿಸಿದ ಮೇಲೇ ಚೆನ್ನಾಗೈತೆ ಸ್ಟಿಕ್ಕರ್, ಯಾರಾದರೂ ತೊಗೋಬೋದು. ಇವತ್ತು ಗುರುವಾರದ್ದು ಇದು ಲಾಗು. ಗುರುವಾರ ಬೆಳಗ್ಗೆ ಇಡ್ಲಿ ಮಾಡಿದ್ದೆ. ಇನ್ನೊಂದು T E T ಅಪ್ಲಿಕೇಶನ್ ನಾಳೆ ಲಾಸ್ಟ್ ಡೇಟ್ ಇರೋದ್ರಿಂದ ಇವತ್ತು ನಾನು ಟಿ ಇ ಟಿ ಅಪ್ಲಿಕೇಶನ್ ಹಾಕಕ್ಕೆ ಹೋಗಿದ್ದೆ.
last time ಹೇಳಿದ್ದೀನಿ ಸರ್, ಕೊಟೇಶನ್ ಎಲ್ಲ ಕೊಟ್ಟಿದ್ದೀನಿ. ಅವ್ರು ಹ್ಞೂ ಅಂತಾರೆ, ಆಮೇಲೆ ಮಾಡೋದು ಸರ್.
ಎರಡು ದಿನದಿಂದ ಬೆಂಗಳೂರೊಳಗೆ ಸರ್ವರ್ ಬ್ಯುಸಿ ಇತ್ತು ಟಿ ಇ ಟಿ ಅಪ್ಲಿಕೇಶನ್ ಹಾಕಕ್ಕೆ.
ಹಾಂ ಅಣ್ಣ.
ಹಾಗಾಗಿ ಇವತ್ತು ಟಿ ಇ ಟಿ ಅಪ್ಲಿಕೇಶನ್ ಹಾಕ್ಬಿಟ್ಟು ಬಂದೆ. ಎರಡು ಪೇಪರ್ ಐತೆ ನಂದು, ಫಸ್ಟ್ ಸೆಕೆಂಡು. ಹಾಗಾಗಿ ಅಪ್ಲಿಕೇಶನ್ ಹಾಕಿ
ಸಾವಿರದ ನೂರ
ಸಾವಿರದ ನೂರ ಹತ್ತು ಮಾತ್ರ ಕೈ ಬಿಡು,
ಬಂದೆ. ಪಾಪ ಟಿ ಇ ಟಿ ಅಪ್ಲಿಕೇಶನ್ ಹಾಕೋರೇ ಬೇಜಾರು ಮಾಡ್ಕೋತಾ ಇದ್ರು, ಎಷ್ಟು ಕಾಲ್ಫರ್ಮೆ ಆಗ್ತಾ ಇಲ್ಲ ಪಾಪ ಟಿ ಇ ಟಿ ಮಾತ್ರ.
ಕೈ ಬಿಡು.
ಇವಾಗ ನಾನು ಹತ್ತತ್ರ ಅವ್ರ ಹತ್ರನೇ ಮೂರು ವರ್ಷ ಕಂಟಿನ್ಯೂ ಹಾಕ್ಸಿರೋದು,
ಕೈ
ಕೈ
ಹಾಗಾಗಿ
ಸಿಕ್ಕಾಕೊತದ ಚೂರು.
ಸಿಗತ್ತ, ಮನೆ ಸಿಕ್ಕಿತ್ತ, ಇವನ್ ಕೈ ಹೆಂಗೆ ಸಿಕ್ಕಿತ್ತಪ್ಪ?
ಅವರೇ ಬೇಜಾರು ಮಾಡ್ಕೋತಾ ಇದ್ರು, ಕಾಲ್ಫಾರ್ಮ್ ಇಲ್ಲ ಆದರೂ ಟಿ ಇ ಟಿ ಬರೀತಾ ಇದ್ದೀರಿ ಅಂಥೇಳಿ.
ನಿನಗೆ ಬೇಡ, ನಿನಗೆ ಬೇಡ. ಅದನ್ನ ತಿನ್ನು ಮತ್ತೆ ಅದನ್ನ.
ನನಗೆ
ಕೈ ಬಿಡು, ಮತ್ತು ತಿನ್ನು. ಕೈಯಾಗ ಏನೋ ಇದೈತೆ ನೋಡಿ ಕೂದಲಲ್ಲಿ. ಕಿವಿ ಆತ್ ನೋಡಿ.
come in.
Good morning ma'am.
Good morning Chiranth. ಯಾವ್ಯಾವ ಬುಕ್ ತಗೊಂಬಂದಿಯಪ್ಪು? ಪೆನ್ಸಿಲು ಐತೆ, ಎರೇಸರ್ ಯಾಕೆ ರೇಣಮ್ಮ ಊರಾಗ ಬಿಟ್ಟು ಬಂದಿ? ಹ್ಞೂ. ಪ್ಲೀಸ್ ಗಿವ್ ಮೀ ಅನ್ನ pencil, give me pencil, thank you an.
Welcome.
ಏನು ಬರೀತೀಯಪ್ಪ? Straight line. ಹ್ಞೂ.
ಹ್ಞೂ ಇವನು ಯಾರು? ಇವನು ಯಾರು?
ತಂಡು.
ಯಾರವನು?
ತಂಡು.
ಚಂದು, ಹೌದು. ನಿನಗೇನಾಗಬೇಕು?
ನನ್ನ ಅಣ್ಣ.
ಹಾಂ, ನಿಮ್ಮ ಅಣ್ಣ. ಏನು ಅವನ ಹೆಸರು?
ತಂಡು.
ಚಂದು. ನಿನ್ನ ಹೆಸರೇನು? ಯಾವ ಸ್ಟ್ಯಾಂಡರ್ಡು?
ನನ್ನ ಸ್ಟ್ಯಾಂಡರ್ಡ್.
ಯಾವ ಸ್ಟ್ಯಾಂಡ್ ಯಾವ ಸ್ಟ್ಯಾಂಡರ್ಡು?
Ten K G.
L K ಜಿಯಾ? ಯಾವ ಸ್ಕೂಲು?
One K G.
ಯಾವ ಸ್ಕೂಲು?
One K G.
ಅಲ್ಲ, ಹೌದು, ಎಲ್ ಕೆ ಜಿ. ಯಾವ ಸ್ಕೂಲಿಗೆ ಹೋಕ್ಕಿ?
New Oxford. ನಾನು ನಾನು ತಂದು.
ಚಂದು ಸ್ಕೂಲಿಗೆ ಹೋಕ್ಕಿ. ಬೇರೆ ಸ್ಕೂಲ್ ಬೇಡ, ಅವನ ಸ್ಕೂಲಿಗೆ, ಅಣ್ಣನ ಸ್ಕೂಲಿಗೆ ಹೋಕ್ಕಿ. ಆಲ್ ಇನ್ ಒನ್ ಬುಕ್ ತೆಗಿ. ತಂದಿ ಆಲ್ ಇನ್ ಒನ್ ಬುಕ್ಕು?
ಅಲ್ಲಿ ತಿಂತು.
ಹ್ಞೂ.
ತಂದಿ.
ತಂದಿ.
ಅಲ್ಲಿ ತಿಂತು.
ಹೌದಾ? ಬರುತ್ತಾ ಇದ್ರಾಗ ಓದಕ್ಕ? ಏನಿದು?
ಆಪಲ್.
ಆ್ಯಪಲ್.
ಬಾಲ್. ದಾಡ.
ಏ, ಓದಬೇಕು, ಇಲ್ಲ ನಾ tuition ಕರ್ಕೊಳಂಗಿಲ್ಲ. tuition ಕರ್ಕೊಳ್ಳಲ್ಲ ನಾನು.
ಮಮ್ಮಿ, ಅಲ್ಲಿ ದೂರ ಮ್ಯಾಮ್, ದೂರ ಮ್ಯಾಮ್ ಚಿರು ಓದು.
ಹ್ಞೂ.
ಬಾಮಿ. ಬಾಮಿ.
ಓದಿಸಿದ್ರ ಮಮ್ಮಿ ಅಂದ್ಬಿಡೋದನ, ಓದಿಸ್ಲಿಲ್ಲ ಅಂದ್ರೆ ಮ್ಯಾಮ್ ಅನ್ನೋದನ. ಗುಡ್ ಐಡಿಯಾ, ಚೆನ್ನಾಗೈತಲ್ಲಪ್ಪ. ಯಾರ ಬ್ಯಾಗ್ ಇದು?
ನಂದು.
ಹಾಂ?
ನಂದು.
ನಿಂದ?
ಮಮ್ಮಿ.
ಅದು ಅಣ್ಣ, ಅಕ್ಕ.
ಅಟ್ಟ. ಇದು.
ಯಾರದು?
ಅಟ್ಟ.
ಹಾಂ.
ಇದು.
ಓಪನ್ ಮಾಡು. ಹಾಂ, ಏನಿದು?
ಆಪಲ್.
ಇದು?
ದಾಲ್.
ಇದು?
ಟಾಟ್.
ಇದು?
ದಾಲ್.
ಇದು?
ಅಂಪೆ.
ಇದು?
ಮಾ, ನಾನು ಅಂಪೆ ಮಮ್ಮಿ.
ಎಲಿಫೆಂಟ್ ಮೇಲೆ ಕೂತಿದ್ದ? ಹ್ಞೂ. ಇದು?
ಮಾ, ನೀವು ನೋಡಿ. ತಾಂಬಲ್ ನಾನು ಒಟ್ಟು.
ಕ್ಯಾಮಲ್ ಮೇಲೆ ಕೂತಿದ್ದೇನು? ಹಾಂ, ಇದು ಏನು?
ಚಚ್ಚ ಚೆಲ್ಲಮ್ಮೆ.
ಹಾಂ, ಹೌದು.
ಅಂತಿ ಚೌಪಾಡ.
ಹ್ಞೂ, ಇದೇನು? ಫಿಶ್. ಹ್ಞೂ, ಇದೇನು? ಗ್ರೇಪ್ಸ್. ಇದು?
ಅಂಪೆ.
ಹೈ, ಎಲಿಫೆಂಟ್ ಇದು ನೋಡು.
ಹಾರ್ಸ್.
ಹ್ಞೂ, ಇದು ಏನಿದು?
ಹಶಿಮ್. ಅಸಿಮ್.
ಇದು?
ಜ್ಯೂಸ್.
ಜಗ್.
ಜಗ್.
ಇದು ಏನು?
ದಾಲಿ ಆಟ. ಮ, ನಾಯಿ ದಾಲಿ ಆಟ ಅಲ್ಲೇ.
ಇದು? ಹಾಂ, ಇದು ಏನಿದು?
ಇದಲ್.
ಏನಿದು?
ಮೇಡಮ್.
ಹಾಂ, ಏನಿದು? ಹ್ಞೂ, ಏನಿದು? ಹಾಂ, tuition ಹುಡುಗರು ಬಂದು ಅಲ್ಲ. ಇದು ಏನು?
ಆಡಿಲ್ಲ.
ಹಾಂ, ಏನಿದು? ಇದು ಏನು?
ಅಂಬೆ.
ಹಾಂ, ಇದು ಏನು? ಇದು?
ಮನೆ ಅವ ಅಡಿ ಇಲ್ಲ.
ಹ್ಞೂ.
ಅವ ಸಂಚಿಪ.
ಕಮೇನ್, ಕಮೇನ್.
ಮಮ್ಮಿ.
ಹ್ಞೂ.